ನಮಸ್ಕಾರ ಸ್ನೇಹಿತರೆ, ಗುಳ್ಳೆ ನರಿಗಳ ಹಿಂಡು ಒಂಟಿ ಸಿಂಹವನ್ನ ಎದುರಿಸೋದಕ್ಕೆ ಪ್ರಯತ್ನ ಮಾಡೋದನ್ನ ನೀವು ನ್ಯಾಷನಲ್ ಜಿಯೋಗ್ರಫಿ, ಅನಿಮಲ್ ಪ್ಲಾನೆಟ್ ನಂತಹ ಚಾನೆಲ್ಗಳಲ್ಲಿ ನೋಡಿರ್ತೀರಾ. ಜಿಯೋ ಪಾಲಿಟಿಕ್ಸ್ ನಲ್ಲೂ ಸಹ ಅದೇ ಆಗ್ತಾ ಇದೆ. ಒಂದು ರಷ್ಯಾನ ಎದುರಿಸೋದಿಕ್ಕೆ ನ್ಯಾಟೋದಂತಹ, ಯುರೋಪಿಯನ್ ಯೂನಿಯನ್ ನಂತಹ ಗುಳ್ಳೆ ನರಿಗಳ ಕೂಟ ನಾ ಮುಂದು ತಾ ಮುಂದು ಅಂತ ಮುಗಿ ಬೀಳ್ತಾ ಇದೆ. ಈ ಸಂದರ್ಭದಲ್ಲಿ ಗೆಳೆಯ ರಷ್ಯಾನ ಬೆನ್ನಿಗೆ ನಿಂತು ಅಮೆರಿಕ ಸೇರಿದಂತೆ ಒಟ್ಟು ಇಪ್ಪತ್ತೇಳು ಸೇನೆಯಲ್ಲಿ ಬಲಿಷ್ಠ, ಆರ್ಥಿಕ ಶಕ್ತಿಯಲ್ಲಿ ಬಲಿಷ್ಠ ರಾಷ್ಟ್ರಗಳನ್ನ ಭಾರತ ಎದುರಾಕೊಂಡಿರೋದು. ಈಗ ರಷ್ಯಾ ಕಷ್ಟ ಕಾಲದಲ್ಲಿದೆ, ಅದಕ್ಕೆ ಸಾಥ್ ಕೊಡ್ತಾ ಇರೋದು ಭಾರತ. ರಷ್ಯನ್ ಆಯಿಲ್ ಏನಾದ್ರೂ ಭಾರತ ಪರ್ಚೇಸ್ ಮಾಡದೆ ಹೋಗಿದ್ರೆ ಉಕ್ರೇನ್ ವಿರುದ್ಧದ ಯುದ್ಧದಲ್ಲಿ ರಷ್ಯಾಗೆ ಬಹಳ ಸಂಕಷ್ಟ ಎದುರಾಗ್ತಾ ಇತ್ತು. ಹಣಕಾಸಿನಲ್ಲಿ ಹಣ್ಣುಗಾಯಿ ನೀರುಗಾಯಿ ಆಗಿ ಹೋಗ್ಬಿಡ್ತಾ ಇತ್ತು ರಷ್ಯಾ. ರಷ್ಯಾ ಬಲಿಷ್ಠ ರಾಷ್ಟ್ರ ಇರಬಹುದು, ಆದ್ರೆ ಎದುರು ಇದ್ದದ್ದು ಯಾರು? ಉಕ್ರೇನ್ ಮುಖವಾಡ ಧರಿಸಿದ ಅಮೆರಿಕ ಮತ್ತು ನ್ಯಾಟೋ ಮತ್ತು ಯುರೋಪಿಯನ್ ಯೂನಿಯನ್. ಭಾರತದ ಬೆಂಬಲ ರಷ್ಯಾದ ಬೆನ್ನಿಗೆ ಇಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೋ ಮಂಡಿಯೂರಿ ಶರಣಾಗ್ಬಿಡ್ತಾ ಇತ್ತು ರಷ್ಯಾ. ರಷ್ಯಾ ಮತ್ತು ಪುಟಿನ್ಗೆ ಈಗ ಭಾರತ ಅಭೇದ್ಯ ಕವಚದ ರೀತಿ ಕೆಲಸ ಮಾಡ್ತಾ ಇದೆ. ಟ್ರಂಪ್ ಅವರಾಗಿರ್ಬೋದು, ಅವರ ಹಿಂಬಾಲಕ ಚೇಲ ಚಪೇಟಗಳಿಗೆಲ್ಲ ಮಿತ್ರನ ಪರವಾಗಿ ಭಾರತ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ಇವ್ರೇನ್ ಅನ್ಕೊಂಡಿದ್ರು? ಸ್ಯಾಂಕ್ಷನ್ಸ್, ದಿಗ್ಬಂಧನ ಏರೋ ಹೆಸರಲ್ಲಿ ರಷ್ಯಾ ಮತ್ತು ಭಾರತದ ಮೈತ್ರಿನ ಖತಮ್ ಮಾಡಿಬಿಡಬಹುದು, ಇದರಿಂದ ರಷ್ಯಾಕ್ಕಷ್ಟೇ ಅಲ್ಲ, ಬೆಳೀತಾ ಇರೋ ಭಾರತದ ಆರ್ಥಿಕತೆಗೂ ಕೊಡಲಿ ಪೆಟ್ಟು ಕೊಡಬಹುದು. ಇದೇ ತಾನೇ ಇವ್ರು ಮಾಡಿದ್ದ ಪ್ರಯತ್ನ. ಈ ಗೊಳ್ಳೆ ನರಿಗಳ ಕೂಟ ನ್ಯಾಟೋ ಮತ್ತು ಯುರೋಪಿಯನ್ ಯೂನಿಯನ್. ಈಗಿನ ರೀತಿಯ ಹೇರು ಧ್ವನಿನಲ್ಲಿ ಯಾವತ್ತಾದ್ರೂ ಭಾರತ ಪಶ್ಚಿಮ ರಾಷ್ಟ್ರಗಳ ದ್ವಂದ್ವ ನೀತಿಯನ್ನ ಖಂಡಿಸಿದ್ದನ್ನ ನೀವು ಕೇಳಿದ್ರಾ? ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿದ್ದನ್ನ ನೀವು ನೋಡಿದ್ರಾ? ಇಷ್ಟು ದಿವಸ ನಾವು ಮೂರರಲ್ಲಿ ಮತ್ತೊಬ್ಬರಾಗಿ ಕಳೆದೋಗ್ಬಿಡ್ತಾ ಇದ್ವಿ. ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರೋ ಭಾರತ ಜಿಯೋ ಪಾಲಿಟಿಕ್ಸ್ ನಲ್ಲಿ ಅಸ್ತಿತ್ವನೇ ಹೊಂದಿರಲಿಲ್ಲ. ಈಗ ಸಂಪೂರ್ಣ ಚಿತ್ರಣವೇ ಬದಲಾಗಿ ಹೋಗಿದೆ. ಭಾರತ ಹೊರತುಪಡಿಸಿದ ಜಿಯೋ ಪಾಲಿಟಿಕ್ಸ್ ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಬ್ರಿಕ್ಸ್ ನಲ್ಲೂ ಭಾರತದ್ದೇ ಹವಾ, ಜಿ ಟ್ವೆಂಟಿ ಜಿ ಸೆವೆನ್ ನಲ್ಲೂ ಭಾರತದ್ದೇ ಹವಾ. ನೀವೇ ನೋಡಿ, ಯಾರಾದ್ರೂ ನಮ್ಮ ಜೊತೆಗೆ ಈಗ ವ್ಯಾಪಾರ ವಹಿವಾಟು ಮಾಡ್ಬೇಕು ಅಂದ್ರೆ ನಾವು ಹಾಕೋ ಟರ್ಮ್ಸ್ ಅಂಡ್ ಕಂಡೀಷನ್ಗೆ, ಷರತ್ತುಗಳಿಗೆ ಬದ್ಧರಾಗಿ ವ್ಯಾಪಾರ ಮಾಡ್ಬೇಕಾಗತ್ತೆ. ಅದು ಆಯಿಲ್ ಆಗಿರ್ಬೋದು, ರೇರ್ ಅರ್ತ್ ಎಲಿಮೆಂಟ್ಸ್ ಆಗಿರ್ಬೋದು, ಭಾರತ ಒಪ್ಪಿದ ಬೆಲೆಗೆ ಕೊಡ್ಬೇಕಾಗತ್ತೆ. ರಷ್ಯಾ ಅಂತೂ ಇನ್ನೂ ಹತ್ತೆಜ್ಜೆ ಮುಂದೆ ಹೋಗಿ ಭಾರತಕ್ಕೆ ಚೀಪ್ ಆಯಿಲ್ ಕೊಡುವುದರ ಜೊತೆಗೆ ಡಿಫೆನ್ಸ್ ಸೆಕ್ಟರ್ ಅಲ್ಲೂ ಸಹ ಹೆಗಲಿಗೆ ಹೆಗಲು ಕೊಡೋದಕ್ಕೆ ಮುಂದಾಗಿದೆ. ನಿಮಗೆ ಯಾವ ಫೈಟರ್ ಜೆಟ್ ಬೇಕು ಕೇಳಿ, ನಿಮಗೆ ಯಾವ ಡಿಫೆನ್ಸ್ ಸಿಸ್ಟಮ್ ಬೇಕು ಕೇಳಿ, ಇಬ್ರು ಸೇರಿ ಮಾಡೋಣ, ಹಂಡ್ರೆಡ್ ಪರ್ಸೆಂಟ್ ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡ್ತೀವಿ, ಅದರ ಬಗ್ಗೆ ಯಾವುದೇ ಅನುಮಾನ ಬೇಡ. ನಿಮ್ಮ ಮೇಕ್ ಇನ್ ಇಂಡಿಯಾ ಅಂಡರ್ ನಲ್ಲೇ, ಆತ್ಮನಿರ್ಭರ ಭಾರತದ ಅಂಡರ್ ನಲ್ಲೇ ಶಸ್ತ್ರಾಸ್ತ್ರಗಳನ್ನ ಉತ್ಪಾದನೆ ಮಾಡಿ, ನಿಮ್ಮಲ್ಲೇ ಉತ್ಪಾದನೆ ಮಾಡಿ ಅಂತೆಲ್ಲ ಬ್ಯಾಕ್ ಟು ಬ್ಯಾಕ್ ಆಫರ್ ಗಳನ್ನು ಕೊಡ್ತಾ ಇದೆ ರಷ್ಯಾ ಭಾರತಕ್ಕೆ. ಇದೆಲ್ಲ ಹೇಗೆ ಸಾಧ್ಯ ಆಯ್ತು? ಭಾರತದ ಚಾಣಾಕ್ಷ ವಿದೇಶಾಂಗ ನೀತಿ.
ಪಶ್ಚಿಮ ರಾಷ್ಟ್ರಗಳು ರಷ್ಯಾದ ವಿರುದ್ಧ ಅತಿ ದೊಡ್ಡ ಯುದ್ಧ ಚಕ್ರವ್ಯೂಹ ನೀತಿ ರಚಿಸಿತ್ತು. ಮತ್ತೆ ಸ್ಯಾಂಕ್ಷನ್ ಹಾಕೋ ಮೂಲಕ ಘಾತಕ ಅಟ್ಯಾಕ್ ಮಾಡಿತ್ತು. ನಾನೇ ಈ ಹಿಂದೆ ವರದಿ ಮಾಡಿದ್ದೆ, ನಿಮ್ಗೆಲ್ಲ ಗೊತ್ತಿರಬಹುದು. ಈಗಾಗಲೇ ಯುರೋಪಿಯನ್ ಯೂನಿಯನ್ ರಷ್ಯಾದ ವಿರುದ್ಧ ಹದಿನೆಂಟನೇ ಸ್ಯಾಂಕ್ಷನ್ ಪ್ಯಾಕೇಜ್ ತಂದಾಗಿದೆ. ಅಮೆರಿಕ ಸಹ ತನ್ನ ಸಂಸತ್ತಿನಲ್ಲಿ ರಷ್ಯಾದ ವಿರುದ್ಧನೇ ಕಾನೂನು ಮಾಡೋದಕ್ಕೆ, ಸ್ಯಾಂಕ್ಷನ್ ಹಾಕೋದಕ್ಕೆ ಮುಂದಾಗ್ತಾ ಇದೆ. ಆದ್ರೆ ಇದ್ಯಾವುದರ ಪರಿಣಾಮನೂ ರಷ್ಯಾದ ಮೇಲೆ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಬೆನ್ನಿಗೆ ಭಾರತ ನಿಂತಿರೋದು. ಇವ್ರೇನ್ ಅನ್ಕೊಂಡಿದ್ರು, ತೊಂಬತ್ತರ ದಶಕದಲ್ಲಿ ಯು ಎಸ್ ಎಸ್ ಆರ್ ಯಾವ ರೀತಿ ಹರಿದು ಹಂಚಿ ಹೋಯಿತೋ ಅದೇ ರೀತಿ ಮತ್ತೊಮ್ಮೆ ರಷ್ಯಾನ ಡಿವೈಡ್ ಮಾಡಬಹುದು ಅಂತ ತಿರುಕನ ಕನಸು ಕಂಡಿತ್ತು ವೆಸ್ಟರ್ನ್ ಕಂಟ್ರೀಸು. ಆದ್ರೆ ಭಾರತ ರಷ್ಯಾದ ಬೆನ್ನಿಗಿದೆ ಅನ್ನೋದನ್ನೇ ಅಮೆರಿಕ ಮರೆತು ಬಿಟ್ಟಿತ್ತು. ರಷ್ಯಾದ ಸುತ್ತ ಈಗ ಭೇದಿಸಲಾಗದ ಅಭೇದ್ಯ ಕೋಟೆಯನ್ನು ನಿರ್ಮಾಣ ಮಾಡಿದೆ ಭಾರತ. ಇದು ನೋಡಿ ನಾವು ದೋಸ್ತಿಗೆ ಕೊಡೋ ಬೆಲೆ. ಒಬ್ರಾಗ್ತಿದ್ದಂಗೆ ಒಬ್ರು ನಮ್ಮ ಮೇಲೂ ಸಹ ಸ್ಯಾಂಕ್ಷನ್ ಏರೋದಕ್ಕೆ ಬಂದ್ರು. ನಾವು ಡೈರೆಕ್ಟ್ ಆಗಿ ರಷ್ಯಾದಿಂದ ಚೀಪ್ ಆಯಿಲ್ ಪರ್ಚೇಸ್ ಮಾಡ್ತಾ ಇದ್ವಿ. ಏರಿದ ಧ್ವನಿಯಲ್ಲಿ ಭಾರತಕ್ಕೆ ವಾರ್ನಿಂಗ್ ಕೊಡೋದಕ್ಕೆ ಶುರು ಮಾಡಿದ್ರು. ಇಪ್ಪತ್ತು ದಿನ, ಮೂವತ್ತು ದಿನ, ಐವತ್ತು ದಿನ ಅಂತ ಡೆಡ್ ಲೈನ್ ಕೊಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ಭಾರತ ಸುಮ್ಮನಾಯ್ತಾ? ಇಲ್ಲ, ಅವೆಲ್ಲವಕ್ಕೂ ರಿಪ್ಲೈ ಕೊಡ್ತು. ಇವರ ಇಬ್ಬಂಗಿ ನೀತಿ, ಹಿಪಾಕ್ರಸಿ, ಡಬಲ್ ಸ್ಟ್ಯಾಂಡರ್ಡ್ ಎಲ್ಲವನ್ನ ಪಿನ್ ಟು ಪಿನ್ ಎಕ್ಸ್ಪ್ಲೈನ್ ಮಾಡುವ ಮೂಲಕ ಬಟ್ಟೆ ಬಿಚ್ಚಿ ವಿವಸ್ತ್ರಗೊಳಿಸಿ ಬಿಡ್ತು ವಿಶ್ವ ಸಮುದಾಯದ ಎದುರು. ಸ್ನೇಹಿತರೆ, ಇಲ್ಲಿ ನೀವು ರಷ್ಯಾ ಮತ್ತು ಉಕ್ರೇನ್ ಯುದ್ಧದ ಆಂಗಲ್ ನಲ್ಲಿ ಮಾತ್ರ ನೋಡಬೇಡಿ. ಬೆಳೀತಾ ಇರುವ ಭಾರತದ ಅರ್ಥವ್ಯವಸ್ಥೆ, ನೂರ ನಲವತ್ತು ಕೋಟಿ ಜನರ ಶಕ್ತಿ ಇದರಲ್ಲಿ ಅಡಗಿದೆ. ಈಗ ಭಾರತದ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗೆ ಒಪ್ಪಿದ್ರೆ ಮಾತ್ರ ಮಾತುಕತೆ. ಮೊದಲೆಲ್ಲ ಏನಾಗ್ತಾ ಇತ್ತು, ಖೋ ಖೋ, ಕಬಡ್ಡಿ, ಕ್ರಿಕೆಟ್ ನಲ್ಲಿ ನೀವು ನೋಡಿರ್ಬೋದು ಎಕ್ಸ್ಟ್ರಾ ಪ್ಲೇಯರ್ಸ್. ಜಿಯೋ ಪಾಲಿಟಿಕ್ಸ್ ನಲ್ಲೂ ಸಹ ಭಾರತ ಎಕ್ಸ್ಟ್ರಾ ಪ್ಲೇಯರ್ ರೀತಿ ಇತ್ತು ಮೊದಲೆಲ್ಲ. ಮೈದಾನದ ಹೊರಗೆ ನಿಂತು ಆಟ ನೋಡ್ಬೇಕಾಗಿತ್ತು. ಆದ್ರೆ ಈಗ ಆಟಗಾರನಾಗೆ ಮೈದಾನಕ್ಕೆ ಇಳಿದಿರೋದು ಯಾರಿಗೇನ್ ಕಡಿಮೆ? ನೂರ ನಲವತ್ತು ಕೋಟಿ ಜನ ಇರುವ biggest market in the world, one third population ಇರೋದು. ಭಾರತವನ್ನು ಹೊರತುಪಡಿಸಿದ ವಿದೇಶಾಂಗ ನೀತಿ, ಅಂತಾರಾಷ್ಟ್ರೀಯ ಚರ್ಚೆಗಳು, ಪಾಲಿಟಿಕ್ಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ತನ್ನ ಶ್ರಮದಿಂದ ಭಾರತ ಇದೆಲ್ಲವನ್ನ ಸಾಬೀತು ಮಾಡಿ ತೋರಿಸಿದೆ. ನಾನು ಕೇವಲ ಆಟ ನೋಡೋದಕ್ಕೆ ಬಂದಿಲ್ಲ, ಆಟ ಆಡೋದಕ್ಕೆ ಬಂದಿರುವ ಖಿಲಾಡಿ ಅಂತ. ಸ್ನೇಹಿತರೆ, ನೀವು ನ್ಯಾಟೋ ಮತ್ತು ಯುರೋಪಿಯನ್ ಯೂನಿಯನ್ ನ ಹಗುರವಾಗಿ ಪರಿಗಣಿಸಬೇಡಿ. ನ್ಯಾಟೋ ವಿಶ್ವದ ಬಲಿಷ್ಠ ಮಿಲಿಟರಿ ಒಕ್ಕೂಟ, ಯುರೋಪಿಯನ್ ಯೂನಿಯನ್ ಅತಿ ಸಂಪತ್ಭರಿತ ಶ್ರೀಮಂತ ಇಪ್ಪತ್ತೇಳು ರಾಷ್ಟ್ರಗಳ ಒಕ್ಕೂಟ. ಇವರೆಲ್ಲ ಸೇರಿ ಹದಿನೇಳು ಬಾರಿ ಸತತವಾಗಿ ರಷ್ಯಾದ ಮೇಲೆ ಸ್ಯಾಂಕ್ಷನ್ ಹೇರಿರೋದು. ಹದಿನೆಂಟನೇ ಬಾರಿ ಸಹ ಯುರೋಪಿಯನ್ ಯೂನಿಯನ್ ಸ್ಯಾಂಕ್ಷನ್ ಹೇರಿದೆ. ಇಷ್ಟೆಲ್ಲ ಮಾಡಿದ ಮೇಲೂ ರಷ್ಯಾದ ಕೂದಲನ್ನಾದ್ರೂ ಕೊಂಕಿಸೋದಕ್ಕೆ ಸಾಧ್ಯ ಆಯ್ತಾ? ಇಲ್ಲ. ಅದು ಈ ಬಾರಿಯ ಹದಿನೆಂಟನೇ ಸ್ಯಾಂಕ್ಷನ್ ಇದೆಯಲ್ಲ, ಅದು ಘಾತಕ. ರಷ್ಯಾದ ಅರ್ಥವ್ಯವಸ್ಥೆಯನ್ನೇ, ನಡವನ್ನೇ ಮುರಿಯುವಂತಹ ಸ್ಯಾಂಕ್ಷನ್. ರಷ್ಯಾದ ಆದಾಯದ ಪ್ರಮುಖ ಮೂಲ ಏನು? ಆಯಿಲ್. ಅದಕ್ಕೆ ಕೊಡಲಿಪೆಟ್ಟು ಕೊಡೋದಕ್ಕೆ ಹೊರಟಿತ್ತು ಯುರೋಪಿಯನ್ ಯೂನಿಯನ್. ನೀವೇ ನೋಡಿ, ಇಡೀ ಪಾಶ್ಚಿಮಾತ್ಯ ರಾಷ್ಟ್ರಗಳ ಒಕ್ಕೂಟ ಉಕ್ರೇನ್ ಬೆನ್ನಿಗಿದ್ರು ಮೂರು ವರ್ಷದಿಂದ ಸತತವಾಗಿ ರಷ್ಯಾದ ವಿರುದ್ಧ ಉಕ್ರೇನ್ನ ಬಳಸಿ ಯುದ್ಧ ಮಾಡ್ತಾ ಇದ್ರೂ ಕದಲಿ ಕಂಗಾಲಾಗದೆ ಧೈರ್ಯವಾಗಿ ರಣರಂಗದಲ್ಲಿ ರಷ್ಯಾ ನಿಂತಿದೆ. ಇದಕ್ಕೆ ಕಾರಣ ಅಲ್ಲಿನ ಸಂಪನ್ಮೂಲ ತೈಲ. ಇವರು ಎಷ್ಟು ವ್ಯವಸ್ಥಿತವಾಗಿ ಅಟ್ಯಾಕ್ ಮಾಡಿದ್ರು ನೋಡಿ ರಷ್ಯಾದ ಮೇಲೆ. ಈ ಹಿಂದೆ ರಷ್ಯನ್ ಆಯಿಲ್ ನ ಕ್ಯಾಪು ಅರವತ್ತು ಡಾಲರ್ ಪರ್ ಬ್ಯಾರೆಲ್ಗೆ ಇದ್ದಿತ್ತು. ಯುರೋಪಿಯನ್ ಒಕ್ಕೂಟ ಹದಿನೆಂಟನೇ ಸ್ಯಾಂಕ್ಷನ್ ಮೂಲಕ ಅದನ್ನ ನಲವತ್ತೇಳು ಡಾಲರ್ ಪರ್ ಬ್ಯಾರೆಲ್ಗೆ ಇಳಿಸ್ತು. ಈಗ ರಷ್ಯಾ ವಿಶ್ವ ಮಾರುಕಟ್ಟೆನಲ್ಲಿ ತನ್ನ ತೈಲ ಮಾರ್ಬೇಕು ಅಂದ್ರೆ ಹದಿನೈದರಿಂದ ಹದಿನೆಂಟು ಪರ್ಸೆಂಟ್ ಇಳಿಸಿ ಮಾರ್ಬೇಕಾಗತ್ತೆ. ಅಂತಹ ದಯನೀಯ ಪರಿಸ್ಥಿತಿಗೆ ತಂದಿಡ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳು. ಆದ್ರೂ don't care attitude ರಷ್ಯಾದ್ದು. ಇನ್ನು ಮುಂದುವರೆದು ಇವರೆಲ್ಲ ಏನ್ ಮಾಡಿದ್ರು, ಯಾವೆಲ್ಲ ಇತರ ರಾಷ್ಟ್ರಗಳು ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡ್ತಾವೋ ಅವುಗಳ ಮೇಲೂ ಸಹ ನಿರ್ಬಂಧ ಹೇರೋದಕ್ಕೆ ಶುರು ಮಾಡಿದ್ವು. ರಷ್ಯಾದ ರೋಸ್ನೆಫ್ಟ್ ನ ನಲವತ್ತೊಂಬತ್ತು ಪರ್ಸೆಂಟ್ ಸ್ಟೇಕ್ ಇರುವ ಭಾರತದ ಕಂಪನಿ ನಯಾರಾ ಎನರ್ಜಿಯ ಮೇಲೂ ಸಹ ಯುರೋಪಿಯನ್ ಯೂನಿಯನ್ ಸ್ಯಾಂಕ್ಷನ್ ಏರಿ ಪ್ರತಿಬಂಧ ಆಗ್ತು. ಭಾರತದ ಕಂಪನಿಯ ಮೇಲೆ ಸ್ಯಾಂಕ್ಷನ್ ಏರುವ ಮೂಲಕ ರಷ್ಯಾಗೆ ಕೊಡುವ ಆರ್ಥಿಕ ಸಹಕಾರನ ನಿಲ್ಲಿಸಿ ಬಂದ್ ಮಾಡಿ ಅನ್ನುವ ಎಚ್ಚರಿಕೆ ಇತ್ತು. ರಷ್ಯಾದ ತೈಲ ಮಾರುಕಟ್ಟೆಯ ಮೇಲೇನೆ ಡೈರೆಕ್ಟ್ ಅಟ್ಯಾಕ್ ಮಾಡಿದ್ರಿಂದ ಈ ಬಾರಿ ನಡು ಬಗ್ಗಿಸಿ ಶರಣಾಗ್ತಾರೆ ಪುಟಿನ್ ಅಂತ ಅನ್ಕೊಂಡಿತ್ತು ಅಮೆರಿಕ ಮತ್ತು ಮಿತ್ರ ರಾಷ್ಟ್ರಗಳು. ಆದ್ರೆ ಆಗಿದ್ದೆಲ್ಲ ಉಲ್ಟಾ. ಯುರೋಪಿಯನ್ ಯೂನಿಯನ್ ರಷ್ಯಾದ ಮೇಲೆ ಸ್ಯಾಂಕ್ಷನ್ ಹಾಕಿದಾಗ ಅದನ್ನ ಖಂಡ ತುಂಡವಾಗಿ ಖಂಡಿಸಿದ ಮೊದಲ ರಾಷ್ಟ್ರ ಭಾರತ. ಆಗ್ಲೇ ಹೇಳಿತ್ತು, ದ್ವಂದ್ವ ಬಿಡಿ, ಡಬಲ್ ಸ್ಟ್ಯಾಂಡರ್ಡ್ ಬೇಡ. ಭಾರತದ ವಿದೇಶಿ ಮಂತ್ರಾಲಯದ ರಣದೀಪ್ ಜೈಸ್ವಾಲ್ ಅವರು ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡಿದ್ರು ಪಾಶ್ಚಿಮಾತ್ಯ ದೇಶಗಳ ಮೇಲೆ. ಈ ರೀತಿ ಯುರೋಪಿಯನ್ ಯೂನಿಯನ್ ರಷ್ಯಾದ ಮೇಲೆ ಒನ್ ಸೈಡೆಡ್ ಆಗಿ ಏರಿರುವ ಸ್ಯಾಂಕ್ಷನ್ ನ ನಾವು ಖಂಡ ತುಂಡವಾಗಿ ಖಂಡಿಸ್ತೀವಿ, ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ ಅಂತ ರಿಪ್ಲೈ ಕೊಟ್ಟಿತ್ತು ಭಾರತ. ಇದಕ್ಕಿಂತ ಇನ್ನೆಂತ ಸಪೋರ್ಟ್ ಬೇಕು ರಷ್ಯಾಕ್ಕೆ, ನೀವೇ ಹೇಳಿ. ಇನ್ನು ಮುಂದುವರೆದು ಭಾರತ ಹೇಳಿದ್ದು, ಎನರ್ಜಿ ಸೆಕ್ಟರ್ ನಲ್ಲಿ ಪ್ರತಿಯೊಂದು ದೇಶಕ್ಕೂ ತನ್ನ ಬೇಡಿಕೆಯನ್ನು ಪೂರೈಸಿಕೊಳ್ಳುವ ಹಕ್ಕಿದೆ. ನಮಗೆ ಎಲ್ಲಿ ಎನರ್ಜಿ ಚೀಪ್ ಆಗಿ ಸಿಗುತ್ತೋ ಅಲ್ಲಿ ಪರ್ಚೇಸ್ ಮಾಡ್ತೇವೆ, ಅದನ್ನು ಪ್ರಶ್ನೆ ಮಾಡುವ ಹಕ್ಕು ಯಾರಿಗೂ ಇಲ್ಲ ಅಂತಾನೆ ರಿಪ್ಲೈ ಕೊಟ್ಟಿದ್ದು ಭಾರತ. ಖುದ್ದು ಸ್ಪೇನು ಮತ್ತೆ ಬೆಲ್ಜಿಯಮ್ಮು, ಅಷ್ಟೇ ಯಾಕೆ ತುರ್ಕಿ, ಈ ದೇಶಗಳು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತವೆ, ರಷ್ಯನ್ ಗ್ಯಾಸೇ ಬೇಕು ಇವ್ರಿಗೆ. ಆದ್ರೆ ಭಾರತ ಮಾಡಿದ್ರೆ ಭಾರತದ ಕಂಪನಿಯ ಮೇಲೆ ಸ್ಯಾಂಕ್ಷನ್ ಹಾಕೋದು ಅಂದ್ರೆ ಅವರ ಹಿತದೃಷ್ಟಿಗೋಸ್ಕರ ಯಾರ ಜೊತೆ ಬೇಕಾದ್ರೂ ವ್ಯಾಪಾರ ಒಪ್ಪಂದ ಮಾಡಬಹುದು, ನಮ್ಮ ಹಿತದೃಷ್ಟಿಗಾಗಿ ನಾವು ನಮ್ಮ ಮಿತ್ರರ ಜೊತೆಗೆ ವ್ಯಾಪಾರ ಮಾಡೋದ್ರ ಮೇಲೆ ಸ್ಯಾಂಕ್ಷನ್ ಹಾಕೋದು. ಇದು ನೋಡಿ ಪಾಶ್ಚಿಮಾತ್ಯ ರಾಷ್ಟ್ರಗಳ ಡಬಲ್ ಸ್ಟ್ಯಾಂಡರ್ಡ್. ಇವರು ರೀತಿ ನೀತಿಗಳನ್ನ, ಕಂಡೀಷನ್ಸ್ ನ, ನಿಯಮಗಳನ್ನ ತಮಗೆ ಹೇಗೆ ಬೇಕೋ ಹಾಗೆ ಪ್ಲೇಟ್ ಚೇಂಜ್ ಮಾಡ್ಕೊಳ್ತಾರೆ. ಭಾರತ ಈ ಯಾವ ನೀತಿ ಪಾಠನೂ ಕೇಳೋ ಮೂಡಲಿಲ್ಲ. ನೀವು ರಷ್ಯನ್ ಆಯಿಲ್ನ, ರಷ್ಯನ್ ಗ್ಯಾಸ್ ನ ಖರೀದಿ ಮಾಡೋದನ್ನ ಬಂದ್ ಮಾಡಿ, ನಂತರ ನಮಗೆ ನೈತಿಕ ಪಾಠ ಹೇಳಿ ಅಂತ ಎಲ್ಲ ಇಪ್ಪತ್ತೇಳು ಯುರೋಪಿಯನ್ ಯೂನಿಯನ್ ದೇಶಗಳಿಗೆ ಕ್ಲಾಸ್ ತೆಗೆದುಕೊಂಡಿತ್ತು ಭಾರತ. ನಿಯಮ ಮಾಡೋದು ಇವರೇ, ತಮ್ಮ ಅನುಕೂಲಕ್ಕಾಗಿ ಅವನ್ನ ಮುರಿಯೋದು ಇವರೇ. ಸ್ನೇಹಿತರೆ, ಭಾರತ ತನ್ನ ಅವಶ್ಯಕತೆಯ ಒಟ್ಟು ಶೇಕಡ ನಲವತ್ತರಷ್ಟು ತೈಲವನ್ನ ಈಗ ರಷ್ಯಾದಿಂದಲೇ ಪರ್ಚೇಸ್ ಮಾಡ್ತಾ ಇರೋದು. ಇದರಿಂದ ದೊಡ್ಡ ಮೊತ್ತದ ದುಡ್ಡು ರಷ್ಯಾಗೆ ಹೋಗುತ್ತೆ. ಅದನ್ನೇ ಬಳಸಿ ರಷ್ಯಾ ಉಕ್ರೇನ್ ವಿರುದ್ಧ ಯುದ್ಧ ಮಾಡ್ತಾ ಇರೋದು. ಅದನ್ನ ಬಂದ್ ಮಾಡೋದಕ್ಕೆ ಅಮೆರಿಕ ಮತ್ತು ಪಶ್ಚಿಮ ದೇಶಗಳು ಸ್ಯಾಂಕ್ಷನ್ ಆಗ್ತಾ ಇರೋದು.
ಇದು ಒಳ್ಳೆ ಕತೆ ಆಯ್ತಲ್ಲ. ನಾವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ಉಕ್ರೇನ್ ಮತ್ತು ರಷ್ಯಾ ಯುದ್ಧಕ್ಕೆ ಹೇಗೆ ನೀವು ಸಂಬಂಧ ಕಲ್ಪಿಸ್ತೀರಾ? ನಮ್ಮ ಕಂಡೀಷನ್ಸ್ಗೆ ಒಪ್ಪಿ, ನಮ್ಮ ರೇಟ್ಗೆ ಒಪ್ಪಿ ಯಾರು ನಮಗೆ ತೈಲ ಕೊಡ್ತಾರೋ ಅವರಿಂದ ನಾವು ಪರ್ಚೇಸ್ ಮಾಡ್ತೇವೆ. ಅದಕ್ಕೆ ಯಾವ ದೊಣ್ಣೆ ನಾಯಕನ ಅಪ್ಪಣೆನೂ ಬೇಕಿಲ್ಲ. Who are you ಅಂತಾನೆ ಕೇಳಿರೋದು ಭಾರತ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೇಳರ ನಂತರ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಸ್ಟಾರ್ಟ್ ಆಯ್ತು. ಅದಕ್ಕೂ ಮುಂಚೆ ಭಾರತ ರಷ್ಯಾದಿಂದ ಒಂದು ಡ್ರಾಪ್ ಆಯಿಲ್ ಸಹ ಪರ್ಚೇಸ್ ಮಾಡ್ತಾ ಇರಲಿಲ್ಲ. ಈಗ ಈಗ ಪ್ರತಿದಿನ ಹತ್ತು ಲಕ್ಷ ಬ್ಯಾರೆಲ್ ನಷ್ಟು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತಾ ಇರೋದು ಭಾರತ. ನಮಗೆ ಚೀಪ್ ಆಯಿಲ್ ಸಿಗ್ತಾ ಇರೋದ್ರಿಂದ ನಮಗೆ ಇನ್ಫ್ಲೇಷನ್, ಹಣದುಬ್ಬರನ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಇದು ಭಾರತದ ಸ್ಟ್ರಾಂಗ್ ವಿದೇಶಾಂಗ ನೀತಿಯ ಫಲ. ಪ್ರಪಂಚದಲ್ಲಿ ಯುದ್ಧದ ರೀತಿಯ ಕಾರ್ಮೋಡ ಕವಿದಿದ್ರು ಅದರಿಂದ ಲಾಭ ಪಡಿತಾ ಇರೋದು ಭಾರತ. ಸಸ್ತಾ ತೈಲ, ಚೀಪ್ ಆಯಿಲ್ ಪಡೆಯುವ ಮೂಲಕ, ಅದನ್ನ ಸಂಸ್ಕರಣೆಯನ್ನು ಮಾಡಿ ಬೇರೆ ದೇಶಗಳಿಗೆ ರಫ್ತು ಮಾಡುವ ಮೂಲಕ ದುಡ್ಡನ್ನು ಸಹ ಮಾಡ್ಕೊಳ್ತಾ ಇದೆ. ಪ್ರಪಂಚ ಎರಡು ಬಣಗಳಾಗಿ ಹರಿದು ಹಂಚಿ ಹೋಗಿದೆ. ನಮ್ದು ನಾನ್ ಅಲೈನ್ಮೆಂಟ್, ಅಲಿಪ್ತ ನೀತಿ. ಯಾವುದೇ ಬಣಕ್ಕೂ ನಾವು ಸೇರಿಲ್ಲ, ಸೇರಲ್ಲ. ಯಾವುದೇ ಬಣಕ್ಕೂ ಸೇರದೆ ಎರಡೂ ಬಣಗಳಿಂದ ಅನುಕೂಲ ಪಡಿತಾ ಇರುವ ರಾಷ್ಟ್ರ ಯಾವ್ದಾದ್ರೂ ಇದ್ರೆ ಅದು ಭಾರತ. ಹಾಗಾಗಿ ನಾನು ಹೇಳಿದ್ದು ಇದು ನಮ್ಮ ವಿದೇಶಾಂಗ ನೀತಿಗೆ ಸಿಕ್ಕ ಜಯ. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.